ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Camera Kannu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಡಲೆ ಹಿಟ್ಟಿನ ಬೋಂಡನೇ ತಿಂದು ತಿಂದು ಬೇಜಾರಾಗಿದ್ದರೆ ಇವತ್ತು ನಾವು ತೋರಿಸೋಂಥ ರಾಗಿ ಬೋಂಡನ ಒಂದ್ಸಲ ಟ್ರೈ ಮಾಡಿ. ಇದನ್ನು ಕೇವಲ 10ರಿಂದ 15 ನಿಮಿಷದಲ್ಲೇ ತುಂಬ ಕ್ರಿಸ್ಪಿಯಾಗಿ ಮಾಡ್ಬೋದು. ರಾಗಿ ಬೋಂಡ ಮಾಡೋ ವಿಧಾನನ ನೋಡೋಣ. ಮೊದಲಿಗೆ ಇಂಗ್ರೀಡಿಯೆಂಟ್ಸ್: 1 ಕಪ್ ರಾಗಿ ಹಿಟ್ಟು, 1 ಆನಿಯನ್, 1/4 ಕಪ್ ಕಡಲೆಬೀಜ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನಕಾಯಿ 2ರಿಂದ 3, ಖಾರದ ಪುಡಿ ರುಚಿಗೆ ತಕ್ಕಷ್ಟು, ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು. ಈಗ ಮಾಡುವ ವಿಧಾನ: ಮೊದಲಿಗೆ ಕಡಲೆ ಬೀಜನ ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಹುರಿದಾದ ನಂತರ ಸಿಪ್ಪೆ ತೆಗೆದು ನುಣ್ಣಗೆ ಪೌಡ್ರ್ ಮಾಡಬೇಡಿ, ಜಸ್ಟ್ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳಿ. ಈಗ ಬೋಂಡ ಮಾಡೋದಕ್ಕೆ ಒಂದು ಮಿಕ್ಸಿಂಗ್ ಬೌಲ್ಗೆ ರಾಗಿ ಹಿಟ್ಟು, ಈರುಳ್ಳಿ, ಹುರಿದು ಸಿಪ್ಪೆ ತೆಗೆದು ತರಿ ತರಿ ಪೌಡ್ರ್ ಮಾಡ್ಕೊಂಡಿರೋ ಕಡಲೆ ಬೀಜ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಮೊದಲು ಚೆನ್ನಾಗಿ ಕಲಿಸ್ಕೊಂಬಿಡಿ. ಸೊ ಈರುಳ್ಳಿಯಲ್ಲಿ ಯಾವುದಾದ್ರೂ ನೀರಿನಂಶ ಇದ್ದರೆ ಅದು ಬಿಡುತ್ತೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬೋಂಡದ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ಈಗ ನಮ್ಮ ಬೋಂಡದ ಹಿಟ್ಟು ರೆಡಿಯಾಗಿರುತ್ತೆ. ಇದನ್ನು ಸ್ವಲ್ಪ ಸ್ವಲ್ಪನೇ ಉಂಡೆಗಳನ್ನಾಗಿ ಮಾಡಿಬಿಟ್ಟು ಬೋಂಡನ ಬಿಸಿ ಎಣ್ಣೆಯಲ್ಲಿ ಕರೀರಿ. ಈಗ ನಮಗೆ ಗರಿ ಗರಿಯಾದ ರಾಗಿ ಬೋಂಡ ಸಿದ್ಧವಾಗಿರುತ್ತೆ. ಇನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋರು ಏರ್ ಫ್ರೈಯರಲ್ಲೂ ಕೂಡ ಮಾಡ್ಕೋಬೋದು. ಫಸ್ಟು ಏರ್ ಫ್ರೈಯರ್ಗೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿ, ಆಮೇಲೆ ಎಲ್ಲ ಬೋಂಡಗಳನ್ನ ಜೋಡಿಸಿ ಅದ್ರ ಮೇಲೆ ಮತ್ತೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ. ಏರ್ ಫ್ರೈಯರಲ್ಲಿ 350 ಡಿಗ್ರಿ ಫ್ಯಾರನ್ಹೀಟ್ ಅಥವಾ 180 ಡಿಗ್ರಿ ಸೆಲ್ಸಿಯಸ್ಸಲ್ಲಿ 15 ನಿಮಿಷ ಇಡಿ. 7 ನಿಮಿಷ ಆದಮೇಲೆ ಬೋಂಡನ ತಿರುಗಿಸಾಕಿ. ಸೊ ಎರಡು ಸೈಡು ನೀಟಾಗಿ ಅದು ಬೇಯುತ್ತೆ. 15 ನಿಮಿಷ ಆದ ನಂತರ ತೆಗೆದು ನೋಡಿದ್ರೆ ರಾಗಿ ಬೋಂಡ ರೆಡಿಯಾಗಿರುತ್ತೆ. ಈಗ ನಮ್ಮ ಕ್ರಿಸ್ಪಿ ಬೋಂಡ ರೆಡಿಯಾಗಿದೆ.
ಈ ರಾಗಿ ಬೋಂಡಾನ ಸಂಜೆ ಹೊತ್ತು ಕಾಫಿ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇದೇ ಥರ ರೆಸಿಪೀಸ್ಗೆ Camera Kannu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
Yummy, yummy.